ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪಟ್ಟಾಭಿಷೇಕ ಸುವರ್ಣ ಸಂಪೂರ್ತಿ ಮಹೋತ್ಸವ 3 ದಿನಗಳ ವೈಭವದ ಕಾರ್ಯಕ್ರಮಕ್ಕೆ ಗುರುವಾರ ಚಾಲನೆ ನೀಡಲಾಯಿತು. ನಗರದ ರವೀಂದ್ರ ನಗರದಲ್ಲಿರುವ ಶ್ರೀ ಆದಿಚುಂಚನಗಿರಿ ಕಲ್ಯಾಣ ಮಂಟಪದ ಭವ್ಯ ವೇದಿಕೆಯಲ್ಲಿ ನಡೆದ ಪಟ್ಟಾಭಿಷೇಕ ಸುವರ್ಣ ಸಂಪೂರ್ತಿ ಕಾರ್ಯಕ್ರಮದಲ್ಲಿ ದಿವ್ಯಸ್ಥಾನ ವಹಿಸಿದ್ದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಶ್ರೀಮಠದ ಭೈರವಕ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಬಗ್ಗೆ ತಿಳಿಯದವರು ಇಲ್ಲ. ಗುರುವಿನ ಬಗ್ಗೆ ತಿಳಿಯಬೇಕಿದ್ರೆ ನಮ್ಮ ಅಂತರಂಗ ಶುದ್ಧಿಯೊಂದಿಗೆ ಜ್ಞಾನದ ಕಣ್ಣನ್ನು ತೆರೆಯಬೇಕು. ದೂರದಿಂದ ನೋಡುವ ಚಂದ್ರ ಎಷ್ಟು ಚಂದವೋ ಸನಿಹ ಹೋದಾಗ ಅಲ್ಲಿಯ ಕತ್ತಲು ಗೋಚರವಾಗುತ್ತದೆ. ಹಾಗೆಯೇ ಮನುಷ್ಯ ಕೂಡ ನೋಡಲು ಚಂದವಿದ್ದರೂ ಹತ್ತಿರ ಹೋದಾಗ ಮಾತ್ರ ನೈಜ ವ್ಯಕ್ತಿತ್ವ ತಿಳಿಯಲು ಸಾಧ್ಯ ಎಂದರು.
ಎದ್ದ ತಕ್ಷಣ ಅವ್ರು ಯಾರು ಕೇರೆ ಮಾಡ್ತಾ ಇಲ್ಲ, ಸ್ವಲ್ಪ ಅಸಹ್ಯ ಆಯಿತು. ಬರ್ರಮ್ಮ ಈ ಕಡೆಗಿಂತ ಸ್ವಲ್ಪ ತಳ್ಳಿರಂತೆ. ಯಾರನ್ನ? ಆ ಜ್ಯೋತಿ ಹಿಡಿದಿಂದ ತಂಬಿಟ್ಟು ಆರತಿ ಹಿಡಿತಿರ್ತಕ್ಕಂಥ ಹೆಣ್ಮಕ್ಳನ್ನು ತಂಬಿಟ್ಟು ಕೆಳಗಡೆ ಬಿದ್ದೋಗ್ಬಿಡ್ತು. ತಂಬಿಟ್ಟು ಬೀಳೋದೋಯ್ತು, ಅದ್ರ ಜೊತೆಯಲ್ಲಿ ಜ್ಯೋತಿಯು ಕೂಡ ಕೆಳಗಡೆ ಬಿದ್ದೋಯ್ತು. ಆ ಯಮ್ಮ ಹೇಳಿದ್ರಂತೆ, ನೀನು ನೋಡಕ್ಕೆ ದೊಡ್ಡ ಮನುಷ್ಯನ ಥರ ಕಾಣಿಸ್ತೀಯ, ಗೊತ್ತಾಗಲ್ವಾ ಹೆಣ್ಮಕ್ಳನ್ನ ತಳ್ಳಬಾರ್ದು, ಜ್ಯೋತಿ ಕೆಳಗಡೆಗೆ ಹಾಕ್ಬಾರ್ದು ಅಂತ, ನೀನು ಯಾವ ಸೀಮೆ ಗಂಡಸು ಅಂತ ಬೈದ್ಬಿಡ್ತಂತೆ. ಪಕ್ಕ ಗುರುಗಳಿದ್ರಲ್ಲ, ಗುರುಗಳನ್ನ ನೋಡ್ಬಿಟ್ಟು ಆ ಯಮದಿರೆಲ್ಲ ಸೇರ್ಕೊಂಡು ಬೈದ ಮೇಲೆ ಪಾಪ ಅವ್ರಿಗೇನು ಗೊತ್ತಾಗುತ್ತೆ ಇವು ಯಾರು ಅಂತ. ಗುರುಗಳು ಅಷ್ಟೇ ದೃಷ್ಟಿ ಅವರಿಗೆ. ವೇದಿಕೆಯಲ್ಲಿ ಗುರುಗಳ ಕೈ ಹಿಡ್ಕೊಂಡು ಬರ್ಬೇಕಾದ್ರೆ ಫಸ್ಟ್ ಟೈಮ್ ಹೇಳಿದ್ರಂತೆ ಕೆಂಗಲ್ ಹನುಮಂತೇಂದ್ರ ಸ್ವಾಮಿಗಳೇ, ನಿಮ್ಮ ಕಷ್ಟ ನಮಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗುತ್ತೆ, ನೀವು ಎಷ್ಟು ಲೇಟಾಗಾರ ಬನ್ನಿ ಪರವಾಗಿಲ್ಲ, ನಾವು ಕಾಯ್ತೇವೆ, ಮುಂದೆಂದು ನಿಮ್ಗೆ ಹಿಂಗೆ ಅನ್ನೋದಿಲ್ಲ ಅಂತ ಹೇಳಿದ್ರಂತೆ. ನಂತರದಲ್ಲಿ ಇನ್ನೊಂದು ಮಾತು.
ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ಶ್ರೀಮಠವು ನಮ್ಮ ಸಂಸ್ಕೃತಿ, ಸಂಸ್ಕಾರ, ಜಾನಪದ ಕಲೆ, ಗ್ರಾಮೀಣ ಭಾಗಗಳ ಕಲಾ ತಂಡಗಳು ಸೇರಿದಂತೆ ದೇಸಿ ಗೀತೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದು, ಪರಿಸರ ಸಂರಕ್ಷಣೆ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ, ಅನ್ನದಾಸೋಹದಲ್ಲಿರುವ ಮುಂಚೂಣಿ ಧರ್ಮ ಸಂರಕ್ಷಣೆಯೊಂದಿಗೆ ನಾದ ಪರಂಪರೆ ಸಂರಕ್ಷಣೆಯಲ್ಲಿ ತನ್ನದೇ ಸೇವೆ ಸಲ್ಲಿಸುತ್ತಿರುವ ಶ್ರೀಮಠದ ಭೈರವಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಈ ಕಾರ್ಯಕ್ರಮ ಉದ್ಘಾಟನೆ ನನಗೆ ಅತೀವ ಸಂತಸ ತಂದಿದೆ ಎಂದರು.
ಸ್ವರೂಪಣ್ಣನವರೇ, ವೇದಿಕೆ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ನಮ್ಮ ಸದ್ಭಕ್ತರೇ, ಎಲ್ಲರಿಗೂ ನಮಸ್ಕಾರ. ಇದು ಅದ್ಭುತವಾಗಿ ಇವತ್ತು ಆರಂಭದಲ್ಲಿ ನಮ್ಮ ಗುರುಗಳ ಆಶೀರ್ವಚನ, ಅದೊಂದು ಎಷ್ಟು ಬಣ್ಣಿಸಿದ್ರು ಸಾಲದಂತಹ ಒಂದು ಆಶೀರ್ವಚನವನ್ನ ಗುರುಗಳು ಕೊಟ್ಟಿದ್ದಾರೆ. ನಾವೆಲ್ಲ ಅದಕ್ಕೆ ಒಂದು ಪುನೀತರಾದ ಅಂತ ನಾವು ಹೇಳಲಿಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ತುಲಾಭಾರವನ್ನ ಏನು ನಮ್ಮ ಸ್ವಾಮಿಯವರಿಗೆ ಗುರುಗಳು ಮಾಡಿದ್ದಾರೆ, ಖಂಡಿತ ಒಂದು ಅದ್ಭುತವಾದ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂದಿದೆ ಅಂತ ಹೇಳ್ತಾ, ಬಂದಿದ್ದಂಥ ಎಲ್ಲ ನಮ್ಮ ಗಣ್ಯಾತಿ ಗಣ್ಯರಿಗೆ ಮತ್ತೆ ಕಾರ್ಯಕ್ರಮ ಯಶಸ್ವಿ
ಈ ಸಂದರ್ಭದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್, ಹಾಸನ ಮತ್ತು ಕೊಡಗು ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ತಮಿಳುನಾಡು ಕ್ಷೇತ್ರದ ಶಾಸಕ ರಾಮಕೃಷ್ಣ, ಹಿರಿಯ ಪತ್ರಕರ್ತ ಮದನ್ ಗೌಡ, ಕಸಾಪ ಮಾಜಿ ಅಧ್ಯಕ್ಷ ಮಂಜೇಗೌಡ, ಮಾಜಿ ಶಾಸಕ ಎಟಿ ರಾಮಸ್ವಾಮಿ, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಮುದ್ದೇಗೌಡ ಸೇರಿದಂತೆ ಇತರರಿದ್ದರು.